ನಮಸ್ತೆ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ಸೊ ನಿಮ್ಮ ಕರೆಂಟ್ ಲೈಫ್ ಎನರ್ಜಿ ಅಪ್ಡೇಟ್ ಏನು ಹೇಳುತ್ತೆ ನೋಡೋಣ. ಟ್ಯಾರೋ ನಿಮ್ಗೆ ಏನು ಹೇಳುತ್ತೆ ನೋಡಿ. It's a general reading. Take what resonate with you, leave the rest behind. Okay, ಸಾಕಷ್ಟು ಕನ್ಫ್ಯೂಷನ್ ಅಲ್ಲಿ ಇದ್ದೀರಾ. ಲವ್ ಲೈಫ್ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಂಡಿದ್ದೀರಾ. ಪ್ರೇಮ ಜೀವನದ ಬಗ್ಗೆ, ದಾಂಪತ್ಯ ಜೀವನದ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಂಡಿದ್ದೀರಾ. ತಲೆ ಕೆಡಿಸ್ಕೊಳ್ಬೇಡಿ ಹೆಚ್ಚು ಅನ್ನುವಂಥದ್ದು ಇದೆ. ಜೊತೆಗೆ ತುಂಬ ಚೆನ್ನಾಗಿ ಹೋಗುತ್ತೆ ನಿಮ್ಮ ಲವ್ ಲೈಫ್ ಅನ್ನುವಂಥ ಕ್ಲಾರಿಟಿ ಇಲ್ಲಿ ಇದೆ. ಜೊತೆಗೆ ಆಲ್ರೆಡಿ ಮ್ಯಾರೇಜ್ ಆಗಿರೋರು ನಿಮ್ಮ ದಾಂಪತ್ಯ ಜೀವನದಲ್ಲಿ ನಿಮ್ಮ ಪ್ರೇಮನ ಚೆನ್ನಾಗಿ ಉಳಿಸ್ಕೊಳ್ಳಿ ನಿಮ್ಮಿಬ್ಬರ ಮಧ್ಯೆ ಅನ್ನುವಂಥದ್ದು ಇದೆ. ಲವ್ ಮ್ಯಾರೇಜ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಪಾರ್ಟ್ನರ್ ನಿಮ್ಮನ್ನ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಕೆಲವು ಒಂದು ಸೋಲ್ ಲೆವೆಲ್ ಕನೆಕ್ಷನ್ ಏನಿತ್ತು ಅದೊಂದು ಕ್ಲಾರಿಟಿ ಸಿಗ್ತಾ ಇದೆ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಮ ಜೀವನದಲ್ಲಿ ತುಂಬಾ ಇಂಪಾರ್ಟೆಂಟ್ ಏನು ಅನ್ನೋದನ್ನ ನೀವು ತಿಳ್ಕೊಂಡ್ರೆ ಬೆಟರ್ ಇದೆ. ಇದೆಲ್ಲದರ ಮಧ್ಯೆ ತುಂಬಾ ನಿಧಾನವಾಗಿ ನಿಮ್ಮ ಜೀವನ ಹೋಗ್ತಾ ಇದೆ, ಒಂದು ಸ್ಪೀಡಲ್ಲಿ ಹೋಗ್ತಾ ಇಲ್ಲ ಅಂದ್ರೆ ಅದ್ರ ಮೇಲೆ ಒಂದಷ್ಟು ಪ್ರಯತ್ನಗಳನ್ನ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಆಯಾ ಕ್ಷಣಕ್ಕೆ ಏನೇನು ನಿರ್ಧಾರ ತಗೊಳ್ಬೇಕು, ಯಾವ ರೀತಿಯ ಬದಲಾವಣೆಗಳನ್ನ ತಗೊಬೇಕು ಅದನ್ನ ತಗೊಳ್ಳಿ ಅನ್ನುವಂಥದ್ದು ಇದೆ. Don't wait too much ಅನ್ನುವಂಥದ್ದು. ಓಕೆ, ಜೊತೆಗೆ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಕಂಟ್ರೋಲಲ್ಲಿ ಇದ್ರೆ ಬೆಟರ್ ಇದೆ ಅನ್ನುವಂಥದ್ದು ಇದೆ. ಯುಗಾದಿವರೆಗೂ ಸಾಕಷ್ಟು ಥರ್ಡ್ ಪಾರ್ಟಿ ಸಿಚುವೇಶನ್ ಡಿಸ್ಟರ್ಬ್ ಮಾಡಬಹುದು. ಸೊ ಯುಗಾದಿವರೆಗೂ ಒಂದು ರೀತಿಯ ಒಂಟಿತನ ನಿಮ್ಮನ್ನ ಕಾಡಬಹುದು ಅನ್ನುವಂಥದ್ದು ಇದೆ. ಅದ್ರ ಜೊತೆಗೆ ಕೆಲವರು ಸಿಂಗಲ್ ಆಗಿ ಇದ್ರೆ ಕೆಲವರು ತುಂಬಾ ಪಾರ್ಟಿ ಮೋಜು ಮಸ್ತಿ ಅಂತ ಹೋಗ್ತೀರಾ. ಸೊ ಕೆಲವರು ಮದ್ವೆ ಕ್ಯಾನ್ಸಲ್ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಸೊ ನೋಡಿ ನಿರ್ಧಾರನ ತಗೊಳ್ಳಿ ಅನ್ನುವಂಥದ್ದು ಇದೆ. ಹೊಸ ಮನೆಗೆ ಹೋಗ್ತೀರಾ, ಹೊಸ ಜೀವನನ ಕಟ್ಕೊಳ್ತೀರಾ, ಹೊಸ ಬದಲಾವಣೆ ನಿಮ್ಗೋಸ್ಕರ ಕಾಯ್ತಾ ಇದೆ. ಸೊ ಒಂಚೂರು ಕೆಲವ್ರಿಗೆ ಏಪ್ರಿಲಿಂದ ಸೆಪ್ಟೆಂಬರ್ವರೆಗೂ ಒಂಟಿತನ ಕಾಡಬಹುದು, ಆಮೇಲೆ ಬೆಟರ್ಮೆಂಟ್ ಇದೆ. ಇನ್ ಕೆಲವರಿಗೆ ಏಪ್ರಿಲಿಂದ ಸಾಕಷ್ಟು ಬದಲಾವಣೆಗಳು ಕೂಡ ಬರೋದ್ರಲ್ಲಿ ಇದೆ. ಹೊಸ ಬಿಸ್ನೆಸ್ಸು, ಹೊಸ ಪಾರ್ಟ್ನರು, ಹೊಸ ಪಾಪು, ಇದೆಲ್ಲವೂ ಕೂಡ ಯಾರು ಇಷ್ಟಪಡ್ತಾ ಇದ್ದೀರಾ ಬೇಕು ನನಗೆ ಅಂತ ಖಂಡಿತ ಬರುತ್ತೆ. ಬಟ್ ನಿಮ್ಮ ಮೈಂಡ್ ಕ್ಲಿಯರ್ ಇಲ್ಲ, ನಿಮ್ಮ ಮೈಂಡಲ್ಲಿ ಒಂದು ಕ್ಲಾರಿಟಿ ಇಲ್ಲ. ಫಸ್ಟು ನಿಮ್ಮ ಮೈಂಡಿಗೆ ಒಂದು ಕ್ಲಾರಿಟಿನ ತಗೊಂಬನ್ನಿ ಅನ್ನುವಂಥದ್ದು ಇದೆ. ಸೊ ಮೈಂಡಿಗೆ ಕ್ಲಾರಿಟಿ ತಗೊಂಬಂದಷ್ಟು ನಿಮ್ಮ ಜೀವನ ಹೆಚ್ಚು ಒಂದು ರೈಟ್ ವೇಲಿ ಹೋಗೋದಿಕ್ಕೆ ಹೆಚ್ಚು ಅನುಕೂಲ ಆಗತ್ತೆ. ತುಂಬ ಚೆನ್ನಾಗಿದೆ ಲೈಫು. ನಿಮ್ಮ ಲೈಫಿಗೆ ತುಂಬ ಕೇರ್ ಮಾಡುವಂಥವ್ರು ಬರ್ತಾ ಇದ್ದಾರೆ. ಶೇರಿಂಗ್ is caring ಅಲ್ವಾ? ಸೊ ನೀವು ಕೂಡ ನಿಮ್ಮ ನಾಲೆಜ್ ಇರ್ಬೋದು, ನಿಮ್ಮ ಒಂದು ಫ್ರೂಟ್ಫುಲ್ನೆಸ್ ಅಂತ ಏನು ಕರೀತಾರೆ, ನಿಮ್ಮೊಳಗಿರುವಂಥ ಸಮೃದ್ಧಿನ ಬೇರೆಯವ್ರ ಜೊತೆ ಹಂಚ್ಕೊಳ್ತೀರಾ, ಇನ್ನೊಬ್ರ ಜೀವನಕ್ಕೆ ಬೆಳಕಾಗಿ ನೀವು ಹೋಗ್ತೀರಾ ಅನ್ನೋದ್ರ ಜೊತೆಗೆ ನಿಮ್ಮ ಜೀವನದಲ್ಲೂ ಕೂಡ ಸಾಕಷ್ಟು ಬದಲಾವಣೆಗಳು ಬರ್ತಾ ಇದೆ. ಬೇರೆಯವರು ಕೂಡ ನಿಮ್ಮ ಜೀವನಕ್ಕೆ ಬದಲಾವಣೆನ ತರ್ತಾರೆ ಅನ್ನುವಂಥದ್ದು ಇದೆ. ನಂಗೆ ಆಶ್ಚರ್ಯ ಆಗ್ತಾ ಇರೋದು, ಈ ಕ್ಯಾಮ್ರಾ ತಂತಾನೇ ಶೇಕ್ ಆಗ್ತಾ ಇದೆ. ಸೊ ಹಾರ್ಟ್ ಬೀಟ್ ಬಡ್ಕೊಳ್ಳೋದಿಲ್ವ, ಲಬ್ ಡಬ್ ಲಬ್ ಡಬ್ ಅಂತ. ಸೊ ಆ ಥರ ಕಾಣಿಸ್ತಾ ಇದೆ. ಯಾಕೆ ಕಾಣಿಸ್ತಾ ಇದೆ ಗೊತ್ತಿಲ್ಲ, ಏನ್ ಸೆಟ್ಟಿಂಗಲ್ಲಿ ಮಿಸ್ಟೇಕ್ ಆಗಿದೆಯಾ ಅಂತ. ಆ್ಯಕ್ಚುಲಿ ಇದು ಬೇರೆದ್ರಲ್ಲಿ ಮಾಡ್ತಾ ಇದ್ದೀನಿ, ಹಳೇದ್ರಲ್ಲಿ ಮಾಡಲಿಲ್ಲ. ಹಾಗಾಗಿ ನೋಡೋಣ ಯಾಕೆ ಇದು ಲಬ್ ಡಬ್ ಅಂತ ಇದೆ ಅಂತ. ಸೊ ಎಸ್, ನಿಮ್ಮ ಲೈಫಿಗೆ ಒಬ್ಬ ಇಂಪಾರ್ಟೆಂಟ್ ಪರ್ಸನ್ ಬರ್ತಾ ಇದ್ದಾರೆ. ಅವರು ನಿಮ್ಮ ಜೀವನದಲ್ಲಿ ನಿಮಗೆ ಬೇಕಾಗಿರುವಂಥ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಿ ನಿಮಗೆ ಒಂದು ರಕ್ಷಣೆನ ಕೊಡ್ತಾರೆ ಅನ್ನುವಂಥದ್ದು ಇದೆ. ರಕ್ಷಣೆ ಕೊಡ್ತಾರೆ ಅನ್ನೋದಕ್ಕಿಂತ ನಿಮಗೆ ಸಪೋರ್ಟಿಂಗ್ ಸಿಸ್ಟಮ್ ಆಗಿ ಇರ್ತಾರೆ ಅನ್ನುವಂಥದ್ದು. ಜೊತೆಗೆ ಕೆಲವರ ಜೀವನಕ್ಕೆ ಕೆಲವರು ನೀವೇ ಯಾರು ನೋಡ್ತಾ ಇದ್ದೀರಾ, ನೀವೇ ಹೋಗ್ತೀರಾ ಅವ್ರ ಜೀವನಕ್ಕೆ, ಮದುವೆ ಆಗಿ ಅವ್ರ ಮನೆಗೆ ತುಂಬ ಚೆನ್ನಾಗಿರ್ತೀರಾ ಅನ್ನುವಂಥದ್ದು ಇದೆ. ಸೊ ಖಂಡಿತವಾಗ್ಲೂ ನೀವು ಇನ್ನೊಬ್ಬರ ಜೀವನಕ್ಕೆ ಬೆಳಕಾಗ್ತೀರಾ, ಯಾವತ್ತೂ ಕೆಟ್ಟದಾಗೋದಿಲ್ಲ ಅನ್ನುವಂಥದ್ದು ಇದೆ. ಸೊ ಸದ್ಯಕ್ಕೆ ಮದುವೆ ವಿಚಾರ ಅಥವಾ ಮನೆ ವಿಚಾರ ತಗೊಂಡು ತುಂಬ ಸ್ಟ್ರೆಸ್ ಆಗಿದೆ ಅನ್ನುವಂಥದ್ದು ಇದೆ. ತುಂಬ ಜವಾಬ್ದಾರಿ ಇದೆ, ಅದನ್ನ ನಿಭಾಯಿಸಕ್ಕಾಗ್ತಾ ಇಲ್ಲ. ಸೊ ಫುಲ್ ಡೌನ್ ಆಗ್ಬಿಟ್ಟಿದ್ದೀರಾ ಅಥವಾ ನೆಲದ ಮಟ್ಟಿಗೆ ನಿಮ್ಮ ಜೀವನ ಹೋಗಿದೆ, ಎಲ್ಲ ಕಡೆಯಿಂದ ಬಂದಿಯಾಗಿದ್ದೀರಾ. ನೋ ಚಾನ್ಸ್, ಚಾನ್ಸಸ್ಸೇ ಇಲ್ಲ ನೀವು ಮೇಲೆದ್ದಿ ಬರೋದಕ್ಕೆ. ಆ ಥರ ಪರಿಸ್ಥಿತಿ ಇಲ್ಲಿ ಕೆಲವರಿದ್ದೀರಾ. ತುಂಬ ಕಷ್ಟ ಆಗ್ತಾ ಇದೆ ನಿಮಗೆ, ಏನೂ ಇಲ್ಲ ನಿಮ್ಮ ಲೈಫಲ್ಲಿ, ಬರೀ ಜವಾಬ್ದಾರಿ ಜವಾಬ್ದಾರಿ ಜವಾಬ್ದಾರಿ. ಆ ಜವಾಬ್ದಾರಿಗಳ ಕುಣಿಕೆಯಲ್ಲಿ ನೀವು ಪೂರ್ತಿ ಮುಳುಗೋಗಿದ್ದೀರಾ. ಹೊರಗೆ ಬರೋದು ತುಂಬ ಕಷ್ಟ ಇದೆ. ಈಗ ಮಾತ್ರ ಸಮಯ ಇದೆ, ಹೊರ ಬರಕ್ ಸಾಧ್ಯ ಇದ್ರೆ ನಿಮ್ಮೆಲ್ಲ ಶಕ್ತಿನೂ ಒಗ್ಗೂಡಿಸ್ಕೊಂಡು ಒಂದ್ ಸತಿ ಒಂದು ಶಕ್ತಿಯಿಂದ ಹೊರಗೆ ಬಂದ್ಬಿಡಿ ಈ ಸಮಸ್ಯೆಯಿಂದ. ಆಮೇಲೆ ತುಂಬ ಬೆಳಕು ನಿಮ್ಗೋಸ್ಕರ ಕಾಯ್ತಾ ಇದೆ. ಇಲ್ಲಾಂದ್ರೆ ಈ ಶತ್ರು ಬಾಧೆ ಅಥವಾ ಕರ್ಮ ಬಾಧೆ ಅಥವಾ ಪ್ರೇತ ಬಾಧೆ ಅಥವಾ ಬ್ಲ್ಯಾಕ್ ಮ್ಯಾಜಿಕ್ ಎಲ್ಲವೂ ಕೂಡ ಕೂಡ್ಕೊಂಡಿದೆ. ಇದು ಸಾಕಷ್ಟು ಸಮಸ್ಯೆನ ಮಾಡ್ತಾ ಇದೆ. ಸೊ ಹತ್ತು ನಂಬರ್ ತುಂಬಾ ಇಂಪಾರ್ಟೆಂಟು. ಹತ್ತು ದಿನನ, ಹತ್ತು ಸೆಕೆಂಡ, ಗೊತ್ತಿಲ್ಲ, ಅಥವಾ ಅಕ್ಟೋಬರ್ ಮಂತ್ವರ್ಗುನ ಗೊತ್ತಿಲ್ಲ. ಸೊ ದಯವಿಟ್ಟು ಇಮಿಡಿಯೇಟ್ ಇದರಿಂದ ಹೊರಗೆ ಬನ್ನಿ, ಬರಲೇಬೇಕು. ನಿಮ್ಮ ಗುರುಗಳ ಆಶೀರ್ವಾದನ ಪಡ್ಕೊಳ್ಳಿ. ನಿಮ್ಮ ಗುರುಗಳ ಸಂಕಲ್ಪದ ಮುಂದೆ ನಿಮ್ಮನ್ನ ಯಾರು ಏನು ಟಚ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಆದಷ್ಟು ಬೇಗ ನೀವಿರುವಂಥ ಜವಾಬ್ದಾರಿ ಎಲ್ಲಾನು ಬಿಟ್ಬಿಟ್ಟು ಹೊರಗೆ ಬಂದ್ಬಿಡಿ. ಅದು ಎಂಥದ್ದೇ ಇರಲಿ, ನಾನು ಇವಾಗ ಮಾಡಲ್ಲ, ಎಲ್ಲದಕ್ಕೂ ಫುಲ್ ಸ್ಟಾಪ್ ಹಾಕಿದ್ದೀನಿ, ನನಗೆ ಸ್ವಲ್ಪ ರಿಲ್ಯಾಕ್ಸ್ ಬೇಕು ಅಂದ್ಬಿಟ್ಟು ನೀವಿರೋ ಸ್ಥಳದಿಂದ ಒಂಚೂರು ಮೂವ್ ಆನ್ ಆಗಿ ಅನ್ನುವಂಥದ್ದು ಇದೆ. ಏನ್ ಹೇಳ್ದೆ, ಅದೇ ಇಷ್ಟೊತ್ತು ಹೇಳಿದ್ದನ್ನೇ ಹೇಳ್ತಾ ಇರೋವಂಥದ್ದು. ಸೊ ದಯವಿಟ್ಟು ನೀವು ತುಂಬಾ ಜವಾಬ್ದಾರಿನ ಹೆಗ್ಲಿಗೆ ಹಾಕೊಂಡಿದ್ದೀರಾ, ತುಂಬಾ ಸಮಸ್ಯೆ ಇದೆ, ತುಂಬಾ ಕಷ್ಟ ಇದೆ, ಸ್ವಲ್ಪ ಅದರಿಂದ ಹೊರಗೆ ಬನ್ನಿ. ಎಲ್ರಿಗೂ ಅಲ್ಲ, ಕೆಲವರಿಗೆ. It's A general reading, ಎಲ್ಲರಿಗೂ ಹಾಗೆ ಅಂತ ಅಲ್ಲ, ಕೆಲವರಿಗೆ. ಓಕೆ, ಸೊ ಇಲ್ಲಿ ಬದಲಾವಣೆ ಅನ್ನೋದು ಇದೆ, ಬದಲಾವಣೆ ಬರ್ತಾ ಇದೆ, ಫಿನಿಕ್ಸ್ ತರ ಮತ್ತೆ ಹುಟ್ಟಿ ಬರ್ತೀರಾ ಅನ್ನುವಂಥದ್ದು ಇದೆ. ಎಲ್ಲ ಸಮಸ್ಯೆಗಳಿಂದ ಹೊರಬರ್ಲಿಕ್ಕೆ ನಿಮ್ಗೆ ಸಾಧ್ಯತೆ ಇದೆ, ಸಾಧ್ಯ ಇದೆ ಅನ್ನುವಂಥದ್ದು ಇದೆ. ಸೊ ರೀಬರ್ತ್, ಯಾರಿಗೋ ರೀಬರ್ತ್ ಆಗ್ತಾ ಇದೆ ಅನ್ನುವಂಥದ್ದು ಕೂಡ ಇದೆ, ಪಾಪು ಬರ್ತಾ ಇದೆ. ಇನ್ ಕೆಲವರಿಗೆ ನಿಮ್ಮ ಎಕ್ಸ್ ನಿಮ್ಮ ಜೀವನದಿಂದ ದೂರ ಹೋಗ್ತಾ ಇದ್ದಾರೆ, ಇನ್ಯಾವತ್ತೂ ನಿಮ್ಮ ಜೀವನಕ್ಕೆ ವಾಪಸ್ ಬರೋದಿಲ್ಲ ಅವರು ಅನ್ನುವಂಥದ್ದು ಕೂಡ ಇದೆ. ಸೊ ಹಾಗಾಗಿ ನಿಮ್ಮ ಲೈಫನ್ನ ಸದ್ಯಕ್ಕೆ ಕಂಟ್ರೋಲಲ್ಲಿ ಇಟ್ಕೊಳ್ಳಿ, ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಎಸ್, ಯಾರೋ ನಿಮ್ಮಿಂದ ದೂರ ಹೋಗ್ತಾ ಇದ್ದಾರೆ, ಅದಂತೂ ನಿಜ. ಜೊತೆಗೆ ದುಡ್ಡು ಬರ್ತಾ ಇದೆ, ಹೆಚ್ಚು ಕನಸುಗಳ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಎಲ್ಲೋ ಒಂದ್ ಕಡೆ ಕೆಲವರ ಕನಸುಗಳು ಅವರಿಂದ ದೂರ ಆಗ್ತಾ ಇದೆ ಅನ್ನುವಂಥದ್ದು ಇದೆ. ಹಾಗಾಗಿ ಹೇಳ್ತಾ ಇರುವಂಥದ್ದು, ನಿಮ್ಮ ಕನಸುಗಳು ನನ್ಸಾಗ್ಬೇಕು ಅಂದ್ರೆ ಸದ್ಯಕ್ಕೆ ನೀವು ಇರುವಂಥ ಪರಿಸ್ಥಿತಿಯಿಂದ ಹೊರಗೆ ಬನ್ನಿ. ಒಂಚೂರು ಬ್ರೇಕ್ ತಗೊಂಡು ಆ ಜವಾಬ್ದಾರಿನೆಲ್ಲ ಅಲ್ಲೇ ಸ್ಟಾಪ್ ಮಾಡ್ಬಿಟ್ಟು ಒಂಚೂರು ರಿಲ್ಯಾಕ್ಸ್ ಮಾಡ್ಕೊಳ್ಳಿ, ಒಂಚೂರು ಉಸಿರಾಡಿ. ಫಸ್ಟು ನೀವು ಇಂಪಾರ್ಟೆಂಟು, ನೀವಿದ್ರಷ್ಟೇ ಮುಂದಿಂದು, ನೀವೇ ಇಲ್ಲ ಅಂದ್ರೆ ಏನ್ ಮಾಡೋಕ್ಕಾಗತ್ತೆ ಅಲ್ವಾ? ಆರೋಗ್ಯದ ಕಡೆ ಗಮನನ ಕೊಡಿ. ಗ್ರಹಣ ಗ್ರಹಚಾರ ಯಾವುದೂ ಸರಿ ಇಲ್ಲ, ಗ್ರಹಗಳ ಬದಲಾವಣೆ ಕೂಡ ಹೆವಿ ಎನರ್ಜಿಲಿ ಇದೆ. ಓಕೆ, ತುಂಬಾ ರೆಸ್ಪೆಕ್ಟ್ ಕೊಡುವಂತ ಅದು ಒಂದು ಪೀರಿಯಡ್ ಅಷ್ಟೇ, ಆ ಟೈಮ್ ಆದ್ಮೇಲೆ ಅದು ಸರಿ ಹೋಗುತ್ತೆ. ಮತ್ತೆ ಒಂದ್ ಸ್ವಲ್ಪ ದಿನ ಅಷ್ಟೇನೆ, ಒಂದ್ ಸ್ವಲ್ಪ ಜನಕ್ಕೆ ಅಷ್ಟೇನೆ, ಎಲ್ರಿಗೂ ಅಲ್ಲ. ಓಕೆ, ಎಲ್ರೂ ತಲೆಗೆಡ್ಸ್ಕೊಳ್ಳುವಂಥದ್ದು ಯಾವ ಅಗತ್ಯನೂ ಇಲ್ಲ. ಸೊ ಸಾಕಷ್ಟು ಪ್ರೀತಿ ಬರೋದ್ರಲ್ಲಿ ಇದೆ, ರೆಸ್ಪೆಕ್ಟ್ ಬರೋದ್ರಲ್ಲಿ ಇದೆ. ಜೊತೆಗೆ ಮತ್ತೊಮ್ಮೆ ಇನ್ನೊಂದು ರೀತಿಯ ಅವಕಾಶ ಸಿಗೋದ್ರಲ್ಲಿ ಇದೆ ನಿಮ್ಗೆ ಪ್ರೀತಿಗೆ. ಸಾಕಷ್ಟು ಬದಲಾವಣೆಗಳ ಜೊತೆಗೆ ಸಾಕಷ್ಟು ರಕ್ಷೆ ಕೂಡ ಇದೆ ಅನ್ನುವಂಥದ್ದು ಕೂಡ ಇದೆ. ಬದಲಾವಣೆ ಜಗದ ನಿಯಮ, ಹಾಗಾಗಿ ಚೇಂಜ್ ಬರ್ತಾ ಇದೆ. Wheel of fortune, wheel of fortune, ಅದೃಷ್ಟದ ಆಟ ನಡೀತಾ ಇದೆ ನಿಮ್ ಜೀವನದಲ್ಲಿ. ಅದೃಷ್ಟ ನಿಮ್ಗೆ ಪ್ರೀತಿ ಕೊಡುತ್ತಾ ಅಥವಾ ಹಣ ಕೊಡುತ್ತಾ ಅಥವಾ ನೋವು ಕೊಡುತ್ತಾ, ಅಥವಾ ಮುಖವಾಡ ಹಾಕುತ್ತಾ ಅದನ್ನು, ಅಥವಾ ನಿಮ್ಗೆ ಒಂದು ಪ್ರಬುದ್ಧತೆ ಕೊಡುತ್ತಾ ನೋಡೋಣ. ನಿಮ್ಮ ಜೀವನದಲ್ಲಿ ಅದೃಷ್ಟದ ಆಟ ನಡೀತಾ ಇದೆ. ಯಾಕೆ ಅಂದ್ರೆ ಇವಾಗ ಸದ್ಯಕ್ಕೆ ನಿಮ್ಮ ಜೀವನದಲ್ಲಿ ಲಾಭ ನಷ್ಟ ಅನ್ನೋ ಅನ್ನೋದು ಏನೂ ಇಲ್ಲ. ನಿಮ್ಮ ಜೀವನದಲ್ಲಿ ಏನಿದ್ರು ಅದೃಷ್ಟದ ಆಟ ನಡೀತಾ ಇದೆ. ಈ ಅದೃಷ್ಟದ ಆಟ ಅಥವಾ ಆಶೀರ್ವಾದದ ಆಟ ಅಥವಾ ಬ್ಲೆಸ್ಸಿಂಗ್ಸ್ ಯಾವಾಗ್ಲೂ ಕೆಲಸ ಮಾಡುತ್ತೆ ಅಂತಾರಲ್ಲ, ಆ ಥರ ಇದೆ. ಖಂಡಿತವಾಗ್ಲೂ ಬದಲಾವಣೆ ಬರ್ತಾ ಇದೆ. ಸ್ವಲ್ಪ ನಿಧಾನ ಆಗ್ಬೋದು, ಹಣಕಾಸಿನ ವಿಚಾರದಲ್ಲಿ ಒಂಚೂರು ನಿಧಾನ ಆಗಬಹುದು ಅನ್ನುವಂಥದ್ದು ಇದೆ. ಸಾಕಷ್ಟು ನೋವು ದುಃಖ ಅನುಭವಿಸ್ತಾ ಇದ್ದೀರಾ, ಅದನ್ನ ಹಾಗೆ ಕಂಟಿನ್ಯೂ ಮಾಡ್ದಿರಾ ಎನರ್ಜಿ ಕಟ್ ಮಾಡ್ಕೊಂಡು ಖುಷಿಯಾಗಿರಿ. ಈ ಮುಖವಾಡದ ಹಿಂದಿನ ಜನಗಳ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸಿ ಅನ್ನುವಂಥದ್ದು ಇದೆ. ಮುಖವಾಡದ ಹಿಂದಿನ ಸತ್ಯ, ನಿಮ್ಮ ನೋವಿಗೆ ಕಾರಣ ಯಾರು, ನಿಮ್ಮ ದುಃಖಕ್ಕೆ ಕಾರಣ ಯಾರು, ನಿಮ್ಮ ಜೀವನದಲ್ಲಿ ಈ ಸಾವಿಗೆ ನಿಮ್ಮನ್ನ ತಳ್ತಾ ಇರೋದು ಯಾರು, ನಿಮ್ಮನ್ನ ಒಂಟಿ ಮಾಡ್ತಾ ಇರೋದು ಯಾರು, ಯಾರು ಯಾರು ಯಾರು? ಸೊ ನಂಗೆ ಒಂದೇ ಹಾಡಗ ಜ್ಞಾಪನ ಬರ್ತಾ ಇರೋದು, ಯಾರು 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 ಯಾರು, ಯಾರಿಗಾಗಿ ಇಲ್ಲ ಯಾರು, ನೂರು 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 ಬದುಕೋ ದಾರಿ ಇಲ್ಲಿ ನೂರು. ಆ ಹಾಡನ್ನ ಕೇಳ್ತಾ ಇರಿ, ನಿಮ್ಗೆ ಏನಾದ್ರೂ ಐಡಿಯಾ ಬಂದ್ರು ಬರ್ಬೋದು. ಸೊ ಮೆಚುರಿಟಿ ಇದೆ, ಫೈನಾನ್ಷಿಯಲಿ ಸಕ್ಸಸ್ ಇದೆ, ಎಲ್ಲ ಸಮಸ್ಯೆಗಳಿಂದ ಹೊರಗೆ ಬರ್ತೀರಾ ಎಂಡ್ ಆಫ್ the day ಅನ್ನುವಂಥದ್ದು ಕೂಡ ಇದೆ. ಸೊ ಹತ್ತು ಕಳಿಬೇಕು, ಹತ್ತು ಕಳೆದು ಹನ್ನೊಂದು ಬರಬೇಕು. ಹತ್ತು ಕಳೆದು ಹನ್ನೊಂದು ನನಗೆ ಗೊತ್ತಿಲ್ಲ, ಹನ್ನೊಂದನೇ ತಾರೀಕು ಬರ್ಬೇಕಾ, ಹನ್ನೊಂದು ಗಂಟೆ ಆಗ್ಬೇಕಾ, ಅಥವಾ ನವೆಂಬರ್ ಬರ್ಬೇಕಾ, ನನಗಂತೂ ಅರ್ಥ ಆಗ್ತಾ ಇಲ್ಲ. ಯಾಕೆಂದ್ರೆ ಸೀಕ್ರೆಟ್ ಎನರ್ಜಿ ಇಲ್ಲಿ ಇದೆ. ಹಾಗಾಗಿ ಕೋರ್ಟ್ ಕಚೇರಿ ವಿಚಾರಗಳು ಕೂಡ ನಿಮ್ಮ ಪರವಾಗಿ ಆಗತ್ತೆ. ಜೊತೆಗೆ ಅವೇರ್ನೆಸ್, ಶ್ರೀಕೃಷ್ಣನ ಆಶೀರ್ವಾದ ನಿಮ್ ಜೊತೆ ಇದೆ. ಇದ್ದಂಥ ಎಲ್ಲ ಪೆಡಂಭೂತಗಳು ನಿಮ್ಮನ್ನ ಬಿಟ್ಟು ಹೋಗುತ್ತೆ. ಆ ರಿಯಲ್ ಸೋಲ್ ನೀವು ನೀವಾಗಿ ನಿಮ್ಗೆ ಸಿಗ್ತೀರಾ ಅನ್ನುವಂಥದ್ದು ಕೂಡ ಇದೆ. ಗ್ರಹಣ ಗಜ- ಗ್ರಹಚಾರದ ಜೊತೆಗೆ ಗುರುಗಳ ಆಶೀರ್ವಾದನ ಪಡ್ಕೊಳ್ಳಿ. ಇಲ್ಲಿ ಗುರುಗಳೇ ಜಾಸ್ತಿ ಇದ್ದಾರೆ, ಹ್ಮ್ ಯಾಕೆ ಅಂತ ಗೊತ್ತಿಲ್ಲ. ಗುರುಗಳ ಆಶೀರ್ವಾದನ ಪಡ್ಕೊಳ್ಳಿ. ಸದ್ಯಕ್ಕೆ ಇದೊಂದು ಪಾಸ್ಟ್ ಲೈಫ್ ಕರ್ಮ, ಪಾಸ್ಟ್ ಲೈಫ್ ವ್ಯಕ್ತಿಗಳೇ ನಿಮ್ಮ ಜೀವನದಲ್ಲಿ ಕರೆಂಟ್ಲಿ ತುಂಬಿದ್ದಾರೆ. ಪಾಸ್ಟ್ ಲೈಫ್ ಹಿತೈಷಿಗಳಾಗಿರ್ಬಹುದು, ಪಾಸ್ಟ್ ಲೈಫ್ ಎನಿಮೀಸ್ ಆಗಿರ್ಬಹುದು, ಅಥವಾ ಪಾಸ್ಟ್ ಲೈಫ್ ಕರ್ಮಗಳಾಗಿರ್ಬೋದು. ನಿಮ್ಮ ಪಿತೃದೇವತೆಗಳ ಆಶೀರ್ವಾದ ಕೂಡ ಇದೆ. ಜನ್ಮ ಜನ್ಮಾಂತರಗಳ ಕೊನೆ ಕೊಂಡಿ, ಮುಕ್ತಿಯ ಕೊಂಡಿ ನೀವಾಗಿದ್ದೀರಾ. ಹಾಗಾಗಿ ಇಷ್ಟೊಂದು ಸಫರಿಂಗ್ ನಿಮ್ಮಲ್ಲಿ ಇದೆ. But nothing to worry, time is like that. ಯಾವಾಗ ಬೇಕಾದ್ರೂ ಅದು ಟರ್ನ್ ಆಗಬಹುದು. ಇವತ್ತು ಅವರ ಲಕ್ಕಿ ಸಮಯ, ನಾಳೆ ನಮ್ಗೆ ಲಕ್ಕಿ ಸಮಯ. ಇವತ್ತು ನಮ್ಮ ಸ್ಯಾಡ್ನೆಸ್ ನಾಳೆ ಅವರಿಗೆ ಸ್ಯಾಡ್ನೆಸ್ ಆಗಿ ಬದಲಾಗತ್ತೆ. ಸೊ ಜೀವನ ಚಕ್ರ ಮುಂದುವರಿತಾನೆ ಇರುತ್ತೆ. ಸಂಕಷ್ಟಿ ಬೇರೆ ಇದೆ, ಎಲ್ರಿಗೂ ಒಳ್ಳೇದಾಗ್ಲಿ. ಜೊತೆಗೆ ಎಲ್ಲ ರೀತಿಯ ಬದಲಾವಣೆಗೆ ಎಲ್ಲೊಂದ್ ಕಡೆ ನಾವು ನಮ್ಮ ಪೂರ್ವಜರೇ ಕಾರಣ. ಹಾಗಾಗಿ ನಿಮ್ಮ ಕರ್ಮಗಳು ಒಳ್ಳೇದಿದ್ರೆ ನಿಮ್ಮ ಮಕ್ಕಳ ಜೀವನ ಚೆನ್ನಾಗಿರುತ್ತೆ. ನಿಮ್ಮ ತಂದೆ ತಾಯಿ ಕರ್ಮ ಚೆನ್ನಾಗಿದ್ರೆ ನಿಮ್ಮ ಜೀವನ ಚೆನ್ನಾಗಿರುತ್ತೆ. ಸೊ ನಿಮ್ಮ ಸೋಲ್ ಅವೇರ್ನೆಸ್ನ ನೀವು ಮಾಡ್ಕೊಳ್ಳಿ, ನಿಮ್ಮ ಜೀವನದಲ್ಲಿ ನೀವು ಮಾಸ್ಟರಿನ ಮಾಡ್ಕೊಳ್ಳಿ. ಜೊತೆಗೆ ನಿಮ್ಮೆಲ್ಲ ಸಮಸ್ಯೆಗಳಿಂದ ನೀವು ಹೊರಗೆ ಬರ್ತೀರಾ. ಸಾಧ್ಯತೆಗಳಿದೆ ಪ್ರೀತಿಯಿಂದ ಹೊರಗೆ ಬರುವಂಥದ್ದು, ಅಥವಾ ಪ್ರೀತಿ ನಿಮಗೆ ಸಿಗುವಂಥದ್ದು, ಒಳ್ಳೆ ಸ್ನೇಹಿತ ಸಿಗುವಂಥದ್ದು, ಒಳ್ಳೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ಜೀವನ ಸಂಗಾತಿ ನಿಮಗೆ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಹೀಲಿಂಗ್ ಹೀಲಿಂಗ್ ಸದ್ಯಕ್ಕೆ ಮೈಂಡ್ ಅಂಡ್ ಹಾರ್ಟ್ ಮತ್ತು ನಿಮ್ಮ ಹೊಟ್ಟೆನ, ನಿಮ್ಮ ತಲೆ ಗಂಟಲಿನ ಭಾಗನ ಹೀಲ್ ಮಾಡ್ಕೊಳ್ಳಿ, ಹಾಸ್ಪಿಟ್ಲಿಗೆ ತೋರಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಜೊತೆಗೆ ಸೂರ್ಯ ಬಂದಿರೋದ್ರಿಂದ ನಿಮ್ಮ ಮುಗ್ಧತೆ ನಿಮಗೆ ರಕ್ಷೆಯಾಗಿ ನಿಲ್ಲುತ್ತೆ ಅನ್ನುವಂಥದ್ದು ಇದೆ. Balancing energy is most important. Balance ಮಾಡ್ಕೊಳ್ಳಿ, ಮೊದಲನೇದಿಂದ ಕೊನೆವರೆಗೂ ಅದೇ ಬಂದಿರುವಂಥದ್ದು. ಸೊ ಸದ್ಯಕ್ಕೆ ಅದೃಷ್ಟದ ಆಟ ಖಾಲಿ ಶೀಟ್ ಮಾಡಿ ಇಟ್ಟಿದೆ ನಿಮ್ಮ ಜೀವನನ. ಸೊ ಫೈನಾನ್ಷಿಯಲಿ ದುಡ್ಡು ಬಗ್ಗೆ ಯೋಚನೆ ಮಾಡ್ತಾ ಇರೋರು, ಬಿಸ್ನೆಸ್ ಬಗ್ಗೆ ಯೋಚನೆ ಮಾಡ್ತಾ ಇರೋರು ಯೋಚನೆ ಮಾಡಬೇಡಿ, ತುಂಬ ಚೆನ್ನಾಗಿ ಹೋಗುತ್ತೆ. ಬಟ್ ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿ ಇದೆ. ಓಕೆ, ಇಲ್ಲಿ ನಿಮ್ಮ ಜೀವನನ ಒಂದು ಖಾಲಿ ಶೀಟ್ ಮಾಡಿ ಇಟ್ಟಿದೆ. ಈ ಕ್ಲೀನ್ ಶೀಟಲ್ಲಿ ಈಗ ನಿಮ್ಮ ಅದೃಷ್ಟ ಅಥವಾ ನಿಮ್ಮ ಒಂದು ಆ ಡಿವೈನ್ ಏನ್ ಬರೆಯುತ್ತೆ ನೋಡಬೇಕು. ಇದಕ್ಕೆ ನಿಮ್ಮ ನಿಲುವು, ನಿಮ್ಮ ನಿರ್ಧಾರ ಕೂಡ ಅಷ್ಟೇ ಮುಖ್ಯ. ಸೊ ಹಾಗಾಗಿ ಎಲ್ಲವನ್ನು ಕೂಡ let go ಮಾಡಿ, ನ್ಯೂ ಬಿಗಿನಿಂಗ್ ಮಾಡಿ. ಸೊ ಹೊಸ ಪ್ರೇಮಿ ಬರುವಂಥದ್ದು, ಹೊಸ ಸ್ನೇಹಿತರು ಸಿಗುವಂಥದ್ದು, ಹೊಸ <laughs> ಫ್ರೆಂಡ್ಶಿಪ್ ಲವರ್ ಬರುವಂಥ ಸಾಧ್ಯತೆ ಇದೆ. ಜೊತೆಗೆ ಸ್ವಲ್ಪ ಸೈಲೆಂಟ್ ಆಗಿ ಇರಿ, ಭರವಸೆನ ಉಳಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ದುಡ್ಡು ಕೂಡ ಬರುತ್ತೆ, ಫ್ಯಾಮಿಲಿ ಇಶ್ಯೂಸ್ ಎಲ್ಲ ಬಗೆಹರಿಯುತ್ತೆ, ಆಸ್ತಿ ಕೂಡ ಬರುತ್ತೆ. ಜೀವನನ ನೋಡುವಂಥ ದೃಷ್ಟಿಕೋನ ಪಾಸಿಟಿವ್ ಆಗಿ ಬದಲಾಗತ್ತೆ. ಜೊತೆಗೆ ಯಾರೋ ನಿಮ್ಮನ್ನು ಬಿಟ್ಟು ಹೋದ್ರು ಅಂತ ಒಂಟಿತನ ಅನ್ಕೋಬೇಡಿ, ಒಂಟಿತನದಲ್ಲಿ ಯೋಚನೆ ಮಾಡಬೇಡಿ, ಅಥವಾ ಬೇರೆಲ್ಲೋ ಹೋಗ್ಬೇಕು ಅಂತ ಯೋಚನೆ ಮಾಡಬೇಡಿ. ಸೊ ಎಲ್ಲವೂ ಕೂಡ ಸಾಧ್ಯ ಇದೆ. ನಿಮ್ಮ ಜೊತೆ ನಿಮ್ಮ ಅಂತರಾಳದ ಮಾತು ಹೀಗೆ ನಡೀತಾ ಇರಲಿ, ಯಾಕೆ ಅಂದ್ರೆ ನಿಮ್ಮ ಜೊತೆ ನೀವಿರ್ಬೇಕು ಈಗ ಅನ್ನುವಂಥದ್ದು ಇದೆ. ಹಾಗಾಗಿ ಹಳೇದನ್ನೆಲ್ಲ ಹೋಗ್ಲಿಕ್ಕೆ ಬಿಡಿ, ಹಳೇದನ್ನೆಲ್ಲ ಹೋಗ್ಲಿಕ್ಕೆ ಬಿಡಿ, let go, cleansing the past ಅಂತ ಇದೆ. ಜೊತೆಗೆ ಬ್ಯಾಲೆನ್ಸ್ ಮಾಡ್ಕೊಳ್ಳಿ ಹಾರ್ಟ್ ಅಂಡ್ ಮೈಂಡನ್ನ ಅನ್ನುವಂಥದ್ದು ಇದೆ. The creator, ನಿಮ್ಮನ್ನ ಸೃಷ್ಟಿ ಮಾಡಿದಂಥ ಕ್ರಿಯೇಟರ್ಗೆ ಗೊತ್ತಿದೆ ಯಾವ ರೀತಿ ನಿಮ್ಮ ಜೀವನನ ಕ್ರಿಯೇಟ್ ಮಾಡಬೇಕು, ಯಾವ ರೀತಿ ಮುಂದಕ್ಕೆ ತಗೊಂಡು ಹೋಗ್ಬೇಕು ಅಂತ. ಏಂಜಲಿಕ್ ಗೈಡೆನ್ಸ್ ಕೂಡ ಬರ್ತಾ ಇದೆ. ಸೊ ಏಂಜಲ್ ಕೂಡ ನಿಮ್ಮನ್ನ ಅದೇ ಹೇಳ್ತಾ ಇದೆ, ಹಿಂದೆ ತಿರುಗಿ ನೋಡ್ಬೇಡ, ಮುಂದುವರಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಬಂದಿರುವಂತ ಆಘಾತಕಾರಿ ಒಂದು ಸಡನ್ ಆಕಸ್ಮಿಕ ಅಥವಾ ಅನಿರೀಕ್ಷಿತ ಘಟನೆ ಏನ್ ಬರುತ್ತೆ ಅದನ್ನ ನೋಡುವಂಥ ದೃಷ್ಟಿಕೋನನ ಬದಲಾಯಿಸ್ಕೊಂಡು ಒಂದು ನಗ್ನಗ್ತಾ ಜೋಕರ್ ರೀತಿಲಿ ಶೋ ಮಸ್ಟ್ ಗೋ ಆನ್ ಅನ್ನುವಂಥ ರೀತಿಲಿ ಮುಂದುವರಿರಿ ಅನ್ನುವಂಥದ್ದು ಇದೆ. ಆರೋಗ್ಯದ ಬಗ್ಗೆ ಎಚ್ಚರಿಕೆ ಇದೆ. ಒಂದು ಶಾಕಿಂಗ್ ನ್ಯೂಸ್ ಕೇಳಿ ಶಾಕ್ ಆಗದಿರಾ ಅದನ್ನ ಹೋಗ್ಲಿಕ್ಕೆ ಬಿಟ್ಬಿಟ್ಟು ಅದು ನಿಮ್ಮ ಜೀವನದ ದೃಷ್ಟಿಕೋನನ ಬದಲಾಯಿಸುತ್ತೆ. ಸೊ ಇನ್ ಮುಂದೆ ನೀವು ಒಂದು ದೊಡ್ಡ ರೀತಿಲಿ ಬದಲಾವಣೆಯನ್ನ ಪಡಿತೀರಾ ಅನ್ನುವಂಥದ್ದು ಇದೆ. ಆ ಬದಲಾವಣೆ ನಿಮ್ಮ ಜೀವನದಲ್ಲಿ ಎಲ್ಲವನ್ನೂ ಕಳ್ಕೊಂಡ್ರು ಕೂಡ ನಿಮ್ಮನ್ನ ನೀವು ಪಡ್ಕೊಳ್ಳೋದು ಇದೆಯಲ್ಲ. ಸೊ ಎಲ್ಲಾನು ಕಳ್ಕೊಂಡ್ಮೇಲೆ ನಾವು ಭಗವಂತನ ಪಡ್ಕೊಳ್ತೀವಿ. ಯಾಕೆ ಎಲ್ಲವನ್ನೂ ಕಳ್ಕೊಂಡ್ಮೇಲೆ ಭಗವಂತನ ಪಡ್ಕೊಳ್ತೀವಿ ಅಂದ್ರೆ, ನಾವೆಲ್ಲದ್ರಿಂದ ಓಡ್ತಾ ಇರ್ತೀವಿ. ಸೊ ಎಲ್ಲೇ ಹೋದ್ರು ಬೆಳಗಿನ ಸಂಜೆವರೆಗೂ ಎಲ್ಲೇ ಸುತ್ತಾಡಿದ್ರು ಎಂಡ್ ಆಫ್ the day ಲಾಸ್ಟಿಗೆ ಬರೋದು ಎಲ್ಲಿಗೆ ಹೇಳಿ? ಮನೆಗೇನೆ. ಸೊ ನಮ್ಮೆಲ್ಲರ ಭಗವಂತ ಒಬ್ಬನೇ ಆಗಿರೋದ್ರಿಂದ ಸೊ ನಾವೆಲ್ಲ ಆಸೆ ಕನಸುಗಳನ್ನ ಅಥವಾ ನಮ್ಮೆಲ್ಲ ಅಹಂಕಾರ ಅಥವಾ ನಮ್ಮೆಲ್ಲ ಭ್ರಮೆ, ನಾನೇ ಎಲ್ಲ, ನನ್ನಿಂದ ಎಲ್ಲ ಸಾಧ್ಯ ಅಂತ ಅನ್ಕೊಂಡು ಲಾಸ್ಟಿಗೆ ಪ್ರಕೃತಿ ಕಲಿಸುವಂಥ ಪಾಠದ ಮುಂದೆ ನಾವು ನಿಂತಾಗ ಸೊ ನಾವು ಸರೆಂಡರ್ ಆಗ್ತೀವಲ್ಲ, ಅದೇ ನಾವು. ಸೊ ಇಲ್ಲಿ ನಿಮ್ಮನ್ನ ಬೀಳ್ಲಿಕ್ಕೆ ಬಿಡ್ತಾ ಇಲ್ಲ. ಸೊ ನಿಮ್ಮ ದೇಹದಲ್ಲಿ ಸ್ವಲ್ಪ ನರ್ವ್ ಪ್ರಾಬ್ಲಮ್ ಇದ್ರೆ ಅಥವಾ ಏನಾದ್ರೂ ಹೆಲ್ತ್ ಇಶ್ಯೂಸ್ ಇದ್ರೆ ಖಂಡಿತ ಅದರಿಂದ ಹೊರಗೆ ಬರ್ತೀರಾ. ತುಂಬಾ ಚೆನ್ನಾಗಿ ಬದಲಾಗತ್ತೆ ದಿನಗಳು, ಒಳ್ಳೆಯ ದಿನಗಳು ಇದೆ. ಆ ಸ್ಟಾರ್ ಸೀಡ್ ಇರೋರಿಗೂ ಕೂಡ ಹೆಚ್ಚು ಬದಲಾವಣೆಗಳು ಇದೆ ಅನ್ನುವಂಥದ್ದು ಇದೆ. ಕಾಲನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಕಾಲಿಗೆ ಶಕ್ತಿ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಯಾ ತುಂಬಾ ಪ್ರೊಟೆಕ್ಷನ್ ಅಲ್ಲಿ ಇದ್ದೀರಾ, ಹೀಗೆ ನಗಿಸ್ತಾ ನಗ್ತಾ ಇರಿ ಅನ್ನುವಂಥದ್ದು ಇದೆ. ಇಲ್ಲಿ ಜೋಕರ್ ಬಂದಿರೋದ್ರಿಂದ it's A full full ಅಲ್ವಾ? ಸೊ ಮುಂದುವರಿತಾ ಇರಿ ಅಷ್ಟೇ. ನಿಮ್ ಜೀವನಕ್ಕೂ ಬೇರೆಯವ್ರು ಬರ್ತಾ ಇದ್ದಾರೆ, ನೀವು ಬೇರೆಯವ್ರ ಜೀವನಕ್ಕೆ ಹೋಗ್ತಾ ಇದ್ದೀರಾ. ಹಾಗಾಗಿ ಒಂದ್ ರೀತಿ ಬದಲಾವಣೆ, ಎನರ್ಜಿ ಎಕ್ಸ್ಚೇಂಜ್ ತರ ಇದೆ. ಈ ಕ್ಲೀನ್ ಶೀಟಲ್ಲಿ ಏನ್ ಬರೀಬಹುದು, ಏನ್ ಬರೀತಾರೆ ಅನ್ನುವಂಥ ಕುತೂಹಲ ಇದೆ. ಯಾಕೆಂದ್ರೆ ಇದನ್ನ ನೀವು ಬರೀತಾ ಇಲ್ಲ, ನೀವು ಬರೆಯಕ್ಕಾಗಲ್ಲ. ಸದ್ಯಕ್ಕೆ ನೀವೇನ್ ಮಾಡ್ಬೋದು ಅಂದ್ರೆ, ಸೊ ಜೀವನನ ಹೊಸ ದೃಷ್ಟಿಕೋನದಿಂದ ನೋಡಿ ಪ್ಲೇಫುಲ್ನೆಸ್ ನಗ್ನಗ್ತಾ ಇರಿ ಅನ್ನುವಂಥದ್ದು ಇದೆ. ಇದ್ರ ಜೊತೆಗೆ ಮೋಸ್ಟ್ ಇಂಪಾರ್ಟೆಂಟ್ ಏನು ಅಂದ್ರೆ, ಸದ್ಯಕ್ಕೆ ಆ ಹೆವಿ ಸ್ಟ್ರೆಸ್, ಹೆವಿ ಜವಾಬ್ದಾರಿಯಿಂದ ಹೊರಗೆ ಬನ್ನಿ. ಒಂದು ರಿಲ್ಯಾಕ್ಸ್ ನಿಮ್ಗೆ ಬೇಕಾಗಿದೆ, ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ. ಸೊ ಇದಿಷ್ಟು ನಿಮ್ಗೆ ಬಂದಂತ ಮಾಹಿತಿ. ಇಷ್ಟ ಆದ್ರೆ ನಿಮ್ಗೆ ಇಷ್ಟ ಬಂದ ಆದ ರೀತಿಲಿ ತಗೊಳ್ಳಿ. ಸೊ ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ.